ಒಮ್ಮೆ ಹೀಗೆ ಉಪನ್ಯಾಸ ನಡೆಯುವಾಗ ಒಬ್ಬ ಯುವಕ ವೇದಿಕೆಯ ಮುಂಭಾಗದಲ್ಲಿ ಕೂತಿದ್ದನು. ಆಗ ಉಪನ್ಯಾಸ ಮಾಡುವ ಎಲ್ಲ ಕಾರ್ಯಕ್ರಮದಲ್ಲಿ ಸಂಯೋಜನೆ ಮಾಡೋದು, ನಿರೂಪಣೆ ಮಾಡೋದು, ವ್ಯವಸ್ಥೆ ಮಾಡೋದ್ರಲ್ಲಿ ತುಂಬ ಓಡಾಡಿಕೊಂಡಿದ್ದ. ಆ ಉಪನ್ಯಾಸಕರಿಗೆ ತುಂಬ ಆಶ್ಚರ್ಯ ಆಯಿತು, ಇಷ್ಟು ಸಣ್ಣ ಪ್ರಾಯದ ಹುಡುಗ ಇಷ್ಟು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇಷ್ಟು ತನ್ನನ್ನು ತಾನನ್ನು ತೊಡಗಿಸಿಕೊಂಡಿದ್ದಾನೆ. ಸಂತೋಷ ಆಗಿ ಕರೆದು ಕೇಳಿದರು, ನಿನ್ನ ವಯಸ್ಸಿನ ಮಕ್ಕಳೆಲ್ಲ ಹಿಂಬದಿ ಮೊಬೈಲ್ ನೋಡ್ತಾ ಕೂತಿರ್ತಾರೆ, ಇಲ್ಲ ಮನೇಲಿರ್ತಾರೆ, ಈ ಕಾರ್ಯಕ್ರಮಕ್ಕೆ ಬರೋದಿಲ್ಲ. ಅಂಥದ್ರಲ್ಲಿ ನೀನು ಯಾಕೆ ಹೇಗೆ ಇಷ್ಟು ಈ ಕಾರ್ಯಕ್ರಮದಲ್ಲಿ ನಿನ್ನನ್ನು ನೀನು ತೊಡಗಿಸ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಅವನು ಹೇಳಿದ, ನಮ್ಮ ಮನೆಯ ಸಂಸ್ಕಾರ ನನ್ನನ್ನು ಹೀ ಹೀಗೆ ಈ ಮಟ್ಟಕ್ಕೆ ತರುವಲ್ಲಿ ಒಂದು ಕೊ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ಅಂತ ಅವ ಹೇಳಿದ. ಏನು ಅಂತ ಹೇಳಿದರೆ, ನಾನು ಬಾಲ್ಯದಲ್ಲಿದ್ದಾಗ ನಮ್ಮ ಅಮ್ಮ ಆಗಲಿ ಅಪ್ಪ ಆಗಲಿ ಸಣ್ಣ ಮಗು ಇದ್ದಾಗ, ಸ್ವಲ್ಪ ದೊಡ್ಡದಾದಾಗ ನನಗೆ ಆಡಲಿಕ್ಕೆ ಮೊಬೈಲ್ ಕೊಡಲಿಲ್ಲ, ತಾಳವನ್ನು ಕೈ ಕೊಟ್ಟರು ಭಜನೆ ಮಾಡಲಿಕ್ಕೆ. ನಮ್ಮಜ್ಜ ನನ್ನನ್ನು ಕೈ ಹಿಡಿದುಕೊಂಡು ಮಾಲಿಗೆ ಕರ್ಕೊಂಡು ಹೋಗಲಿಲ್ಲ, ಮಂದಿರಕ್ಕೆ ಕರ್ಕೊಂಡು ಹೋದರು. ಸಂಜೆ ಸಮಯ ಕೈ ಹಿಡ್ಕೊಂಡು ಸನ್ಸೆಟ್ ನೋಡ್ಲಿಕ್ಕೆ ಕರ್ಕೊಂಡು ಹೋಗಲಿಲ್ಲ, ಸತ್ಸಂಗ ಭವನಕ್ಕೆ ಕರ್ಕೊಂಡು ಹೋದರು. ಹಾಗಾಗಿ ನನ್ನಲ್ಲಿ ಈ ಪರಿವರ್ತನೆ ಆಯಿತು ಅಂತ ಹೇಳಿದರು. ನಮ್ಮ ಮನೆಯ ಸಂಸ್ಕಾರ ನಮ್ಮ ಮಕ್ಕಳಲ್ಲಿ ಯಾವ ರೀತಿ ಪರಿಣಾಮ ಬೀಳ್ತದೆ ಅನ್ನೋದ್ರ ಮೇಲೆ ಅನ್ನುವುದಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಹಾಗಾಗಿ ಮನೆಯಲ್ಲಿ ಒಳ್ಳೆಯ ಸಂಸ್ಕಾರ ಇದ್ದರೆ ಖಂಡಿತ ಒಳ್ಳೆಯ ಮಕ್ಕಳು ಮುಂದೆ ಬರಲಿಕ್ಕೆ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಮನೆಯ ಸಂಸ್ಕಾರವನ್ನು ಉತ್ತಮಪಡಿಸಿಕೊಳ್ಳಿಕ್ಕೆ ನೀವು ಒಳ್ಳೆಯ ಹೆಜ್ಜೆಯನ್ನು ಇಡಬೇಕು. ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಇದು ಭಜನಾ ಕಾರ್ಯಕ್ರಮವೂ ಕೂಡ ಒಂದು. ಮನೆಯಲ್ಲಿ ನಿರಂತರ ಭಜನೆ ನಡೀತಾ ಇದ್ದರೆ ಮನೆಯಲ್ಲಿ ಒಳ್ಳೆಯ ಸಂಸ್ಕಾರ ನಿರಂತರವಾಗಿ ಬೆಳೆದು ಬರ್ತದೆ. ಮತ್ತು ನಾನು ಒಂದು ಹತ್ರ ಹೇಳಿದೆ, ಅದು ಕೆಲವು ವಿರೋಧವೂ ಕೂಡ ಬಂತು. ಒಂದು ವೇದಿಕೆಯಲ್ಲಿ ಒಬ್ಬರು ಹೀಗೆ ಹೇಳಿದರು, ನಮ್ಮಲ್ಲಿ ಹೆಚ್ಚಿನವರು ಸಂಜೆ ಆಗದಿದ್ದಾಗೆ ಭಜನೆ ಮಾಡ್ತಾರೆ, ಭಜನೆಗೆ ಹೆಚ್ಚು ಆದ್ಯತೆ ಕೊಡ್ತಾರೆ ಅಂತ ಹೇಳಿದರು. ನಾನಾಗ ಹೇಳಿದೆ, ಭಜನೆ ಮಾಡೋದು ಒಳ್ಳೆಯದು, ಅದಕ್ಕಿಂತ ಮೊದಲು ಅವರಿಗೆ ಜಪ ಒಂದು ಒಂದಿಟ್ಟು ಸಂಧ್ಯಾ ವಂದನೆ ಒಂದು ಉಂಟು, ಅದು ಮಾಡಿ ಆನಂತರ ಭಜನೆ ಮಾಡಿ ಅಂತ. ಅದಕ್ಕೆ ಅವರ ಪ್ರ ಪ್ರತಿಕ್ರಿಯೆ ಬೇರೆ, ಸ್ವಾಮಿಗಳಿಗೆ ಸ ಭಜನೆ ಅಂದರೆ ಆಗೋದಿಲ್ಲ, ಹಾಗಾಗಿ ಹಾಗೆ ಹೇಳಿದರು ಅಂತ. ನನ್ನ ಉದ್ದೇಶ ಅದಲ್ಲ, ನಮ್ಮದೊಂದು ಜವಾಬ್ದಾರಿ, ನಮ್ಮದೊಂದು ಕರ್ತವ್ಯ ಅಂತ ಇದೆ, ಮೊದಲು ಅದನ್ನು ಮಾಡಬೇಕು. ನಿತ್ಯ ಕರ್ಮದಲ್ಲಿ ಸಂಧ್ಯಾ ವಂದನೆಯು ಕೂಡ ಒಂದು. ನಿತ್ಯ ಕರ್ಮದ ವಿಶ್ಲೇಷಣೆ ಹೇಗೆ ಮಾಡ್ತಾರೆ ಅಂತ ಹೇಳಿದರೆ, ಯಾವುದನ್ನು ಮಾಡಿದರೆ ಪುಣ್ಯ ಬರುವುದಿಲ್ಲವೋ, ಯಾವುದನ್ನು ಮಾಡದೇ ಇದ್ದರೆ ಪಾಪ ಹೆಚ್ಚಾಗುತ್ತದೆಯೋ ಅದನ್ನು ನಿತ್ಯ ಕರ್ಮ ಅಂತ ಹೇಳಿ ಕರೀತಾರೆ. ಬ್ರಾಹ್ಮಣರಾಗಿರ್ತಕ್ಕಂಥ ನಮಗೆ ನಿತ್ಯ ಕರ್ಮದಲ್ಲಿ ಸಂಧ್ಯಾ ವಂದನೆಯು ಕೂಡ ಒಂದಾಗಿರುವುದರಿಂದ ಸಂಧ್ಯಾ ವಂದನೆಯನ್ನು ಮಾಡಿ ಆ ನಂತರ ಭಜನೆಯನ್ನು ನೀವೆಲ್ಲ ಮಾಡಬೇಕು. ಒಂದು ವೇಳೆ ನಾವು ಸಂಧ್ಯಾ ವಂದನೆ ನಿತ್ಯ ಕರ್ಮ ಮಾಡದೇ ಇದ್ದ ಪಕ್ಷದಲ್ಲಿ ಪ್ರತ್ಯವಾಯ ಅನ್ನುವ ಪಾಪ ದೋಷ ನಮಗೆ ಬರುವುದರಿಂದ ಆ ದೋಷವನ್ನು ಪಡೆದುಕೊಳ್ಳುವುದಕ್ಕಿಂತ ಅದನ್ನು ಕಳೆದುಕೊಂಡು ಭಜನೆಯನ್ನು ಮಾಡಿದರೆ ಭಗವಂತನ ಅನುಗ್ರಹ ಪೂರ್ಣ ಪ್ರಮಾಣದಲ್ಲಿ ನಮಗೆ ಬರಲಿಕ್ಕೆ ಸಾಧ್ಯತೆ ಇದೆ. ಯಾಕೆ ಹೇಳಿದರೆ, ಯಾರಿಗೆ ನಿತ್ಯ ಕರ್ಮ ಇದೆಯೋ ಅವರು ಸಂಧ್ಯಾ ವಂದನೆಯನ್ನು ಮಾಡದಿದ್ದರೆ ಸಂಧ್ಯಾವಿಹೀನೋ ಅಶುಚರ್ನಿತ್ಯಂ ಅನರ್ಹ ಸರ್ವಕರ್ಮಸು ಅಂತ ಹೇಳಿ ಅದೇ ಶಾಸ್ತ್ರ ನಮಗೆ ಹೇಳ್ತದೆ. ಸಂಧ್ಯಾ ವಂದನೆ ಮಾಡದೆ ನೀ ಬೇರೆ ಏನೇ ಮಾಡಿದರೂ ಪೂರ್ಣ ಪ್ರಮಾಣದ ಫಲ ನಿಮಗೆ ಸಿಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸಂಧ್ಯಾ ವಂದನೆಯನ್ನು ನೀವು ಪುರುಷರು ಮಕ್ಕಳು ಮಾಡಿ ಆನಂತರ ಭಜನೆಗೆ ನೀವು ಸೇರಿಕೊಳ್ಳಿ. ಖಂಡಿತ ಭಜನೆ ಒಳ್ಳೆಯದರ ಬಗ್ಗೆ ನಮ್ಗೆ ಯಾವ ವಿರೋಧ ಇಲ್ಲ. ಭಜನೆಯನ್ನು ಒಳ್ಳೆ ಮನಸ್ಸಿಂದ ಮಾಡಿ. ಮತ್ತು ಸ್ಪರ್ಧೆ ಅನಿವಾರ್ಯ, ಅದು ಸ್ಪರ್ಧೆ ಇರಬಾರ್ದು ಅಂತೇನಿಲ್ಲ. ಸ್ಪರ್ಧೆ ಇಡುವ ಉದ್ದೇಶ ಅಂತ ಹೇಳಿದರೆ ಯಾರಿಗೆ ಅದರಲ್ಲಿ ಆಸಕ್ತಿ ಇಲ್ಲವೋ ಆಸಕ್ತಿ ಬರಲಿಕ್ಕೆ ಒಂದು ವೇದಿಕೆ ಮಾತ್ರ, ಅಲ್ಲಿ ಯಾವುದೇ ಇನ್ನೊಬ್ಬನ ಕೆಳಗೆ ಮಾಡುವಂಥದ್ದು ಉದ್ದೇಶ ಇಲ್ಲ. ಶಾಲೆಗೆ ಮಕ್ಕಳಿಗೆ ಹೋಗದೇ ಇದ್ದರೆ ಚಾಕ್ಲೇಟ್ ಕೊಟ್ಟು ನೀ ಶಾಲೆಗೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ಅವನಿಗೆ ಚಾಕ್ಲೇಟ್ ಕೊಡೋದು ಉದ್ದೇಶ ಅಲ್ಲ, ಶಾಲೆಗೆ ಕಳಿಸುವುದು ಉದ್ದೇಶ. ಸ್ಪರ್ಧೆ ಅನ್ನುವಂಥದ್ದು ಅದರಲ್ಲಿ ನೀವು ನಿಮ್ಮನ್ನು ತೊಡಗಿಸಿಕೊಳ್ಳಿ ಅಂತ ಹೇಳುವುದು ಮಾತ್ರ ಉದ್ದೇಶ ಹೊರತು ಒಬ್ಬರ ಮೇಲೆ ಒಬ್ಬರು ಕೆಳಗೆ ಮಾಡುವ ಉದ್ದೇಶ ಇಲ್ಲ. ಯಾವುದೇ ವಿಭಾಗದಲ್ಲಿ ಅದು ಇದೇ ಇದೆ, ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಇದೆ. ಕ್ರಿಕೆಟಲ್ಲಿ ವರ್ಲ್ಡ್ ಕಪ್ ಬಂತಪ್ಪ, ಮೊನ್ನೆ ಮೊನ್ನೆ ಆಯಿತು, ಅಲ್ಲಿ ಫಸ್ಟ್ ಸೆಕೆಂಡ್ ಇದೆ. ಹಾಗಂತ ಹೇಳಿ ಬಾಕಿ ಟೀಮ್ಗಳು ಅನರ್ಹರು ಅಯೋಗ್ಯರು ಅಂತ ಅಲ್ಲ, ಅವರಿಗೆ ಈ ವರ್ಷ ಅವಕಾಶ ಸಿಗಲಿಲ್ಲ. ಮುಂದಿನ ವರ್ಷ ಖಂಡಿತ ಇನ್ನೊಂದು ಸಂದರ್ಭದಲ್ಲಿ ನೀವು ಖಂಡಿತ ಬಹುಮಾನ ಗೆಲ್ಲಲಿಕ್ಕೆ ಸಾಧ್ಯತೆ ಇದೆ. ಆ ದೃಷ್ಟಿಯಲ್ಲಿ ಯಾರು ಪ್ರಥಮ ಬಂದರು ಯಾರು ಕೊನೆ ಬಂದರು ಯಾರು ಬೇಸರ ಪಡುವುದು ಬೇಡ. ಇದು ಜನ ಮೆಚ್ಚುವ ಕಾರ್ಯಕ್ರಮವಲ್ಲ, ಜನಾರ್ದನ ಮೆಚ್ಚಿಸ್ಲಿಕ್ಕೆ ನಾವು ಭಜನೆಯನ್ನು ಮಾಡಬೇಕು. ಹಾಗಾಗಿ ಇಲ್ಲಿ ಬರುವ ಪ್ರೈಸ್ಗಿಂತ ಭಗವಂತ ನಮಗೆ ಮುದ್ರೆಯನ್ನು ಒತ್ತಿದರೆ ಅದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ. ಆ ನಿಟ್ಟಿನಲ್ಲಿ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸಿ ಭಜನೆಯನ್ನು ನಾವು ಮಾಡಬೇಕು ಅಂತ ಹೇಳಿ ಈ ಮೂಲಕ ನಿಮಗೆ ತಿಳಿಸ್ತಾ, ಬರುವಂಥ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಆ ಮನಸ್ಸು ಏಕಾಗ್ರತೆ, ಆ ಶಕ್ತಿಯನ್ನು ಭಗವಂತ ಅನುಗ್ರಹಿಸಲಿ. ಹಾಗೆ ಭಗವಂತನ ಅನುಗ್ರಹ ಅವರ ಮೇಲೆ ಇರಲಿ. ಈ ಒಕ್ಕೂಟದ ಕಾರ್ಯಕ್ರಮ ಇನ್ನೂ ಹೆಚ್ಚು ವಿಸ್ತಾರವಾಗಿ ವಿವಿಧ ವಿಭಾಗದಲ್ಲಿ ಬೇರೆ ಬೇರೆ ಯೋಜನೆಗಳನ್ನು ಅವರು ಕಾರ್ಯಕ್ರಮಗಳನ್ನು ಜಾರಿಗೊಳಿಸುವ ಹಾಗೆ ಅವರಿಗೆ ಶಕ್ತಿ, ಯುಕ್ತಿಯನ್ನು, ಆರೋಗ್ಯವನ್ನು ಭಗವಂತ ಅವರಿಗೆಲ್ಲ ಕರುಣಿಸಲಿ ಅಂಥೇಳಿ ಮತ್ತೊಮ್ಮೆ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ ಹರಸಿ ನಾವು ವಿರಮಿಸುತ್ತೇವೆ. ತಸ್ಸ ಬ್ರಹ್ಮಾರ್ಪಣಮಸ್ತು. ಹರ ನಮಃ ಪಾರ್ವತೀ ಪತಯೇ, ಹರ ಹರ ಮಹಾದೇವ.